Hi all, welcome back to my YouTube channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಗೌರಿ ಗಣೇಶ ಹಬ್ಬ, ಹಾಗೆ ನಾಳೆ ಗಣೇಶ ಚತುರ್ಥಿ ಕೂಡ ಇದೆ. ಹಾಗೆ ನಮ್ಮ ಮನೇಲಿ ಇವತ್ತು ಏನು ಗಣಹೋಮನ ಮಾಡಿಸ್ತೀವಿ. ನಮ್ಮಲ್ಲಿ ಗೌರಿ ಕೂರಿಸಿ ಎಲ್ಲ ಪೂಜೆ ಮಾಡೋದಿಲ್ಲ, ಬಟ್ ಸಿಂಪಲ್ ಆಗಿ ಗಣಹೋಮನ ಮಾಡಿಸ್ತೀವಿ. ಅಂದರೆ ಗಣೇಶನ ಕೂರಿಸ್ತಾರೆ ಅಲ್ವಾ, ಅವರ ಮನೆಯಲ್ಲಿ ನಾಳೆನೇ ಗಣಹೋಮ ಮಾಡಿ ಪ್ರತಿಷ್ಠಾಪನೆ ಮಾಡಿ ಗಣೇಶನ ಕೂರಿಸ್ತಾರೆ. ಬಟ್ ನಮ್ಮ ಮನೇಲಿ ಗಣೇಶನ ಕೂರಿಸೋದಿಲ್ಲ. ಹಾಗಾಗಿ ಇವತ್ತು ಖಾಲಿ ಗಣಹೋಮನ ಮಾಡಿಸಿ ಹಾಗೆ ಪೂಜೆನ ಮಾಡಿದ್ವಿ. ಇನ್ನು ನಾಳೆ ನನ್ನ ಹಸ್ಬೆಂಡ್ ಮನೆಯಲ್ಲಿ ಗಣೇಶನ ಕೂರಿಸ್ತಾರೆ. ಹಾಗಾಗಿ ನಾನು ಅಲ್ಲಿಗೆ ಹೋಗ್ತೀನಿ. ಹಾಗೆ ಅಲ್ಲಿ ಕೂಡ ಆದರೆ ವಿಡಿಯೋನ ಮಾಡ್ತೀನಿ. I hope ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆಗ್ತಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಧ್ಯಾಹ್ನ ಆಗಿದೆ ಇವಾಗ. ಇವಾಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಆಯಿತು. ಹಾಗೆ ಮಧ್ಯಾಹ್ನದ ಊಟಕ್ಕೆ ಇವತ್ತು ಸಿಂಪಲ್ ಆಗಿ ಸೌತೆಕಾಯಿ ಹಾಗೆ ಸ್ವಲ್ಪ ತರಕಾರಿನೆಲ್ಲ ಹಾಕ್ಕೊಂಡು ಸಾಂಬಾರನ್ನ ಮಾಡಿದ್ದೆ. ಹಾಗೆ ಕುಕ್ಕಿಂಗ್ ವೀಡಿಯೋಸ್ನ ಕೂಡ ಶೂಟ್ ಮಾಡ್ಕೊಂಡಿಲ್ಲ. ಇನ್ನು ಪಾಯಸ ಅಂದರೆ ಹೆಸರುಬೇಳೆ ಪಾಯಸನ ಮಾಡ್ಕೊಂಡಿದ್ದೆ ಅಷ್ಟೇ. ನಮ್ಮ ಸೈಡ್ ಗಣೇಶ ಚತುರ್ಥಿನ ಅಂದರೆ ಪ್ರತಿ ಮನೆ ಮನೆಗಳಲ್ಲಿ ಗಣೇಶನ ಪೂಜಿಸ್ತಾರೆ. ಅಂದರೆ ಶನಿವಾರ ಗಣೇಶ ಚತುರ್ಥಿ, ಅವತ್ತು ಬೆಳಿಗ್ಗೆ ಗಣೇಶನ ಪ್ರತಿಷ್ಠಾಪನೆ ಮಾಡಿ ಸಂಡೇ ಅಂದರೆ ಆದಿತ್ಯವಾರ ಏನು ಗಣೇಶನ ವಿಸರ್ಜನೆ ಮಾಡುವಂಥದ್ದು. ಒಂದು 4:30 5 ಗಂಟೆ ಅಷ್ಟೊತ್ತಿಗೆ ಮೆರವಣಿಗೆನ ಹೋಗ್ತಾರೆ. ಸೊ ಒಂದು 15 ಗಣಪತಿ ಇದೆ ಮೆರವಣಿಗೆ ಹೋಗುವಂಥದ್ದು. ನಾಳೆ ತುಂಬಾನೇ ಗ್ರ್ಯಾಂಡ್ ಆಗಿ ಗಣೇಶ ಚತುರ್ಥಿ ನಮ್ಮ ಸೈಡ್ ಆಚರಿಸ್ತೀವಿ. ಹಾಗೆ ನಮ್ಮ ಮನೆಯವರು ಕೂಡ ಅಷ್ಟೇ ತುಂಬಾನೇ ಗಣೇಶ ಚತುರ್ಥಿನ ಮಿಸ್ ಮಾಡ್ಕೊಳ್ತಾರೆ ಅಂತಲೇ ಹೇಳ್ಬೋದು. ಬಟ್ ಅವರಿಗೆ ಅಲ್ಲಿ TRC card ಅಂತ ಏನೋ ಇದೆ, ಅದನ್ನು ಅಪ್ಲೈ ಮಾಡಿದ್ದಾರೆ. ಬಟ್ ಅದು ಇನ್ನೂ ಕೂಡ ಬಂದಿಲ್ಲ. ಸೊ ಹಾಗಾಗಿ ಈ ಸಲ ಅವ್ರಿಗೆ ಬರೋದಕ್ಕಾಗಲಿಲ್ಲ. ಅವರು ಕೂಡ ನಿನ್ನೆ ಹೇಳ್ತಾ ಇದ್ರು, ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ವಿ ಗಣೇಶ ಚತುರ್ಥಿ ಹಬ್ಬ. ಬಟ್ ಏನು ಮಾಡೋದು, ಕೆಲವೊಂದ್ಸಲ ಹಾಗೆ ಅಲ್ವಾ. ನೆಕ್ಸ್ಟ್ ಇಯರ್ TRC card ಆದರೆ ನೆಕ್ಸ್ಟ್ ಇಯರ್ ಖಂಡಿತವಾಗ್ಲೂ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ನಾವು ಕೂಡ ಅಷ್ಟೇ ಅವರನ್ನ ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ವಿ. ಒಂದ್ ವೇಳೆ ಇದ್ದಿದ್ರೆ ತುಂಬಾನೇ ಖುಷಿ ಆಗ್ತಾ ಇತ್ತು. ಏನು ಮಾಡೋದು, ಕೆಲಸ ಆಗಿದೆ. ಸೊ ಇವತ್ತು ಗೌರಿ ಗಣೇಶ ಹಬ್ಬದ ಹೊತ್ತು ಸ್ವಲ್ಪ ಮಳೆ ಕಮ್ಮಿ ಅಂತಲೇ ಹೇಳ್ಬೋದು. ನಿನ್ನೆ ತುಂಬ ಜೋರು ಮಳೆ ಇತ್ತು ಆಯಿತಾ. ಇನ್ನು ನಾಳೆ ಯಾವ ರೀತಿ ಅಂತ ಹೇಳಿ ನೋಡಬೇಕು. ತುಂಬ ಜನ ಹೋಮ್ ಟೂರ್ ಮಾಡಿ ಅಂತ ಹೇಳಿ ಕೇಳ್ತಾ ಇದ್ರ. ಖಂಡಿತವಾಗ್ಲೂ ಸಾಧ್ಯವಾದಷ್ಟು ಬೇಗನೆ ಮಾಡ್ತೀನಿ.
ಇವತ್ತು ಗೌರಿ ಗಣೇಶ ಹಬ್ಬ, ಹಾಗಾಗಿ ಇವತ್ತು ಗಣಹೋಮನ ಮಾಡಿಸ್ತಾ ಇದ್ವಿ. ನಮ್ಮ ಊರ ಸೈಡು ಯಾವ ರೀತಿ ಅಂತ ಹೇಳಿದ್ರೆ, ಯಾರು ಗಣಪತಿನ ಕೂರಿಸೋದಿಲ್ವೋ ಅವರು ಗೌರಿ ಗಣೇಶ ಹಬ್ಬದ ಹೊತ್ತು ಗಣಹೋಮನ ಮಾಡಿಸ್ತಾರೆ. ಇನ್ನು ಗಣಪತಿ ಕೂರಿಸುವಂಥವರು ಗಣೇಶ ಚತುರ್ಥಿ ದಿವಸದ ಹೊತ್ತೇ ಗಣಹೋಮನ ಮಾಡಿ ನಂತರ ಗಣಪತಿನ ಪ್ರತಿಷ್ಠಾಪನೆ ಮಾಡ್ತಾರೆ. ಇನ್ನು ನಮ್ಮ ಮನೆಯಲ್ಲಿ ಅಂದರೆ ಹಸ್ಬೆಂಡ್ ಮನೆಯಲ್ಲಿ ಗಣೇಶನ ಕೂರಿಸೋದ್ರಿಂದ ನಾವು ಗೌರಿ ಗಣೇಶ ಹಬ್ಬದ ಹೊತ್ತೇ ಗಣಹೋಮನ ಮಾಡಿಸ್ತೀವಿ. ಯಾಕಂದರೆ ನಾವು ಗಣೇಶ ಚತುರ್ಥಿ ಅವತ್ತೇ ಗಣಹೋಮನ ಮಾಡಿದ್ರೆ ಅಲ್ಲಿಗೆ ಹೋಗೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಲ್ವಾ, ಅದಕ್ಕೆ ನಾವು ಮುಂಚಿನ ದಿವಸ ಗಣಹೋಮನ ಮಾಡಿಸ್ತೀವಿ. ಇನ್ನು ನಮ್ಮ ಸುತ್ತಮುತ್ತಲೂ ಒಂದು 40 ಮನೆಗಳಿವೆ. ಅಲ್ಲಿ ಎಲ್ಲರೂ ಅಷ್ಟೇ ಗೌರಿ ಗಣೇಶ ಹಬ್ಬದ ಹೊತ್ತು ಗಣಹೋಮ ಮಾಡಿಸುವವರು ಮಾಡಿಸ್ತಾರೆ. ಇನ್ನು ಗಣಪತಿನ ಕೂರಿಸುವಂತಹವರು ಏನು ಗಣೇಶ ಚತುರ್ಥಿ ಅವತ್ತೇ ಗಣಹೋಮನ ಮಾಡಿ ಗಣಪತಿನ ಕೂರಿಸ್ತಾರೆ. ಹಾಗೆ ಒಂದು 15 ದೇವರನ್ನ ಮೆರವಣಿಗೆ ಕೂಡ ಮಾಡಿಸ್ತೀವಿ. ಹಾಗೆ ತುಂಬ ಗ್ರ್ಯಾಂಡಾಗಿ ನಮ್ಮ ಸೈಡು ಗಣೇಶ ಚತುರ್ಥಿನ ಆಚರಿಸ್ತೀವಿ. ಇನ್ನು ನಮ್ಮ ಅಮ್ಮನ ಮನೆಯಲ್ಲೂ ಅಷ್ಟೇ ಗಣೇಶನ ಕೂರಿಸ್ತಾ ಇದ್ರು. ಒಂದು 45 ವರ್ಷದ ತನಕ ಕೂರಿಸಿದ್ದಾರೆ. ಬಟ್ ಅಪ್ಪನಿಗೆ ಇವಾಗ ತುಂಬ ಏಜ್ ಆಗ್ತಾ ಬಂತು. ಹಾಗೆ ಕೆಲಸ ಎಲ್ಲ ತುಂಬ ಇರುತ್ತೆ. ಹಾಗೆ ಅಮ್ಮ ಅಪ್ಪ ಇಬ್ರಿಗೂ ಸ್ವಲ್ಪ ಏಜ್ ಆಗಿರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಾ ಇದೆ ಅಂತ ಹೇಳಿಬಿಟ್ಟು ಒಂದು 2 ಇಯರ್ ಆಯಿತು ಅಷ್ಟೇ ಗಣಪತಿನ ಬಿಟ್ಟು. ಹಾಗೆ ಗೌರಿ ಗಣೇಶ ಹಬ್ಬದ ಹೊತ್ತು ಇವಾಗ ಗಣಹೋಮನ ಮಾಡ್ತಾ ಇದ್ದಾರೆ. ಫಸ್ಟ್ ಮುಂಚೆ ಎಲ್ಲ ಗಣೇಶನ ನಮ್ಮನೇಲೂ ಕೂಡ ಕೂರಿಸ್ತಾ ಇದ್ರು. ಸಾಧ್ಯ ಆದರೆ ಅದೇ ವಿಡಿಯೋನ ನಾನು ಲಾಸ್ಟಲ್ಲಿ ಹಾಕ್ತೀನಿ ಇದೇ ವಿಡಿಯೋದಲ್ಲಿ. ಹಾಗೆ ನಮ್ಮ ಅಮ್ಮನ ಮನೆಯಲ್ಲಿ ಸ್ವಲ್ಪ ಗಣಹೋಮ ಎಲ್ಲ ಮುಗಿಸ್ಬಿಟ್ಟು ಇನ್ನು ನಮ್ಮ ಮನೇಲಿ ಗಣಹೋಮನ ಮಾಡ್ತಾ ಇದ್ದಾರೆ. ಹಾಗೆ ನನ್ನ ಹಸ್ಬೆಂಡ್ ಊರಲ್ಲಿ ಇಲ್ಲದೇ ಇರೋದ್ರಿಂದ ನಮ್ಮ ಅಪ್ಪ ಅಮ್ಮನೇ ಗಣಹೋಮಕ್ಕೆ ಕೂತ್ಕೊಂಡಿದ್ದಾರೆ. ಹಾಗೆ ಈ ಸಲ ನಾವು ಗಣಹೋಮ ಮಾಡಿಸುವಂಥ ಪ್ಲ್ಯಾನಲ್ಲಿ ಇರಲಿಲ್ಲ, ಯಾಕಂದರೆ ಅವರು ಊರಲ್ಲಿಲ್ಲ ಅಲ್ವಾ, ಹಾಗಾಗಿ ಬೇಡ ಅಂತ ಅಂದ್ಕೊಂಡಿದ್ವಿ. ಬಟ್ ಅವರು ಹೇಳಿದ್ರು ಮಾಡಿಸಿ ಪರವಾಗಿಲ್ಲ, ಮಕ್ಕಳಿದಾರಲ್ವ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ಗಣಹೋಮನ ಮಾಡಿಸ್ದ್ವಿ. ಇಲ್ಲಾಂದರೆ ನಾವು ಈ ಮನೇಲಿ ಮಾಡಿಸ್ಬೇಕಂತ ಪ್ಲ್ಯಾನ್ ಇರಲಿಲ್ಲ, ಅವ್ರ ಊರಿಗೆ ಬಂದಾಗ ಮಾಡಿಸುವ ಅಂತ ಅಂದ್ಕೊಂಡಿದ್ವಿ. ಇನ್ನು ಅವರೇ ಹೇಳ್ತಿದ್ದಾರಲ್ವ ಅಂತ ಹೇಳಿ ಮಾಡಿಸಿದ್ವಿ ಅಷ್ಟೇ. ಅಂದರೆ ಈ ಇಬ್ಬರು ಚಿಕ್ಕ ಮಕ್ಕಳನ್ನು ಕಟ್ಕೊಂಡು ಗಣಹೋಮಕ್ಕೆಲ್ಲ ರೆಡಿ ಮಾಡಿಡೋದು ತುಂಬ ರಿಸ್ಕಿಯಾದ ಕೆಲಸ ಅಂತಲೇ ಹೇಳ್ಬೋದು. ಯಾವುದೇ ಒಂದು ವಸ್ತು ಇಟ್ಟರೂ ಸಾಕು, ಎಲ್ಲಿ ಯಾವ ರೀತಿ ತಗೊಂಡೋಗಿ ಬಿಸಾಕ್ಬಿಡ್ತಾರೋ ಅಥವಾ ಏನಾದರೂ ಮಾಡಿಬಿಡ್ತಾರೋ ಅಂತ ಅನ್ನಿಸ್ತಾನೆ ಇರುತ್ತೆ. ಆದಷ್ಟು ಅವರನ್ನು ನೋಡ್ತಾನೆ ಇರಬೇಕು. ಒಂದು ನಿಮಿಷ ಆಚೆ ಈಚೆ ಹೋದರೂ ಒಂದು ಜೋಡಿಸಿಟ್ಟಂತಹ ವಸ್ತು ಇಲ್ಲಿ ಅಲ್ಲಿ ಇರಲಿಕ್ಕೇ ಇಲ್ಲ. ಸೊ ಹಾಗಾಗಿ ಸ್ವಲ್ಪ ಕಷ್ಟ ಆಯಿತು ಅಂತಲೇ ಹೇಳ್ಬೋದು. ಅಂದರೆ ನಮ್ಮ ದೊಡ್ಡ ಮನೆ ಆದರೆ ಒಂದು ರೂಮಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಡೋರ್ ಹಾಕಿ ಇಟ್ಬಿಡ್ಬೋದು. ಬಟ್ ನಮ್ಮದು ಪುಟ್ಟ ಮನೆ ಆಗಿರೋದ್ರಿಂದ, ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಾ ಇದೆ ಅಷ್ಟೇ. ಇನ್ನು ನಾನು ಮಧ್ಯಾಹ್ನದ ಊಟಕ್ಕೆ ಸಿಂಪಲ್ಲಾಗಿ ತರಕಾರಿ ಸಾಂಬಾರು, ಪಲ್ಯ ಹಾಗೆ ಪಾಯಸನ ಮಾಡ್ಕೊಂಡಿದ್ದೆ. ಊಟ ಎಲ್ಲ ಮುಗಿಸ್ಬಿಟ್ಟು ನನ್ನ ಹಸ್ಬೆಂಡ್ ಮನೆಗೆ ಹೋದೆ, ಅಂದರೆ ಅತ್ತೆ ಮನೆಗೆ. ಅಲ್ಲಿ ಇಲ್ಲಿ ನಾಳೆ ಗಣೇಶ ಚತುರ್ಥಿ ಹಬ್ಬಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅಲ್ಲಿ ತೋರಣ ಎಲ್ಲ ಕಟ್ಟಿ ರೆಡಿ ಮಾಡಿ ನೈಟೇನೆ ಇಡ್ತೀವಿ. ಇನ್ನು ಇದು ಬಾಗಿಲಿಗೆಲ್ಲ ಸ್ವಲ್ಪ ತೋರಣ ಕಟ್ಟೋದಿಕ್ಕಂತ ಹೇಳಿ ನಾನು ಕಟ್ತಾ ಇದ್ದೀನಿ ಅಷ್ಟೇ. ಹಾಗೆ ನಾನು ಹೋಗೋಷ್ಟರಲ್ಲಿ ಅವರೆಲ್ಲ ಕೂಡ ರೆಡಿ ಮಾಡಿ ಇಟ್ಟಿದ್ದರು. ಹಾಗೆ ಲೈಟಿಂಗ್ಸ್ ಕೂಡ ಎಲ್ಲ ಹಾಕಿದ್ದಾರೆ. ತುಂಬ ಚೆನ್ನಾಗಿ ತೋರಣನ ರೆಡಿ ಮಾಡಿ ಇಟ್ಟಿದ್ದಾರೆ. ಇನ್ನು ನನ್ನ ಮಕ್ಕಳ ಕಸರತ್ತು ನೋಡಿ, ಎಲ್ಲಿ ಹೋದರೂ ಸುಮ್ಮನೆ ಇರೋದೇ ಇಲ್ಲ. ಇನ್ನು ಗಣೇಶ ಚತುರ್ಥಿ ಹಿಂದಿನ ದಿವಸ ನಾವು ಗಣಪತಿನ ಕೂರ್ಸೋದಿಕ್ಕಂತ ಹೇಳಿ ಈ ಥರ ಮಂಟಪನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಹಾಗೆ ಇನ್ನು ಇದಕ್ಕೆ ಹೂವು, ಫ್ರೂಟ್ಸ್, ಹಾಗೆ ಸ್ವಲ್ಪ ಅಡಿಕೆ, ಕಾಯಿ ಆ ಥರ ಎಲ್ಲ ಕಟ್ಟೋದಿಕ್ಕಿದೆ. ಇನ್ನು ಇದರ ನೆಕ್ಸ್ಟ್ ವೀಡಿಯೋನ ನಾನು ನಾಳೆ ಅಪ್ಲೋಡ್ ಮಾಡ್ತೀನಿ, ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನಾವು ಈ ಥರ ಗಣೇಶ ಚತುರ್ಥಿಗೆ ರೆಡಿ ಮಾಡ್ಕೊಂಡಿದ್ದೀವಿ ನೋಡಿ.
ಇನ್ನು ನೀವಿಲ್ಲಿ ನೋಡ್ತಾ ಇದ್ದೀರಲ್ವ, ಇದು ನಮ್ಮ ಅಮ್ಮನ ಮನೆಯಲ್ಲಿ ಪೂಜಿಸಲ್ಪಟ್ಟಂತಹ ಗಣೇಶ. ಅಂದರೆ 3 ಇಯರ್ ಬ್ಯಾಕ್ ಮಾಡಿದಂತಹ ಗಣೇಶ ಚತುರ್ಥಿದು ಒಂದು ವಿಡಿಯೋ ಆಗಿರುತ್ತೆ. ನನ್ನ ಮೊಬೈಲ್ನಲ್ಲಿ ಈ ಒಂದು ವಿಡಿಯೋ ಇತ್ತು, ಹಾಗೆ ಶೇರ್ ಮಾಡಿಕೊಂಡೆ. ಅಂದರೆ ನನಗೆ ಈ ಥರ ಎಲ್ಲ ವೀಡಿಯೋ ಮಾಡ್ಕೊಳ್ಳೋದಂದರೆ ತುಂಬಾ ಇಷ್ಟ. ಯಾವುದೇ ಅಷ್ಟೇ ಸ್ಪೆಷಲ್ ಮೂಮೆಂಟ್ನ ವೀಡಿಯೋ ಮಾಡಿ ಇಟ್ಕೊಳ್ಳೋದಂದರೆ ತುಂಬಾ ಇಷ್ಟ. ಹಾಗಾಗಿ ತುಂಬ ವೀಡಿಯೋಸ್ಗಳು ಇದ್ವು ಗಣೇಶ ಚತುರ್ಥಿದು, ಹಾಗಾಗಿ ಅದನ್ನು ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಲಾಸ್ಟ್ ಟೈಮು ನಮ್ಮ ಅಮ್ಮನ ಮನೆಯಲ್ಲಿ ಪೂಜಿಸಲ್ಪಟ್ಟಂತಹ ಗಣಪತಿ ಅಂತಲೇ ಹೇಳ್ಬೋದು. ಅಂದರೆ ನನ್ನ ಮದುವೆಯಾಗಿ ಒಂದು ವರ್ಷ ಮಾತ್ರನೇ ಗಣೇಶ ಚತುರ್ಥಿ ಮಾಡಿದ್ದು. ಯಾಕಂದರೆ ಸ್ವಲ್ಪ ಕಷ್ಟ ಆಗ್ತಿದೆ ಅಂತ ಅಷ್ಟೇ. ಯಾಕಂದರೆ ಎಲ್ಲರ ಮನೆಯಲ್ಲೂ ಗಣೇಶ ಚತುರ್ಥಿ ಇರೋದ್ರಿಂದ ಗಣಪತಿ ತರೋದಕ್ಕೆ ಹಾಗೆ ಬಿಡೋದಕ್ಕೆ ಎಲ್ಲರನ್ನು ಕರಿಬೇಕು. ಬಟ್ ಬರ್ತಾರೆ, ಆದರೂ ಅವ್ರಿಗೆ ಸ್ವಲ್ಪ ಅರ್ಜೆಂಟ್ ಇರುತ್ತೆ. ಹಾಗೆ ಇನ್ನು ಅಪ್ಪ ಅಮ್ಮನಿಗೂ ಕೂಡ ಸ್ವಲ್ಪ ಏಜ್ ಆಯಿತು ಅಲ್ವಾ, ಹಾಗಾಗಿ ಗಣೇಶ ಚತುರ್ಥಿನ ಕೂಡ ಮಾಡೋದಿಲ್ಲ ಅಂತ ಹೇಳಿ ಏನೋ ಥಿಂಕ್ ಮಾಡಿ ಭಟ್ರ ಹತ್ರ ಎಲ್ಲ ಕೇಳಿಬಿಟ್ಟು ಮತ್ತು ಗಣೇಶ ಚತುರ್ಥಿ ಮಾಡೋದನ್ನು ಬಿಟ್ಬಿಟ್ವಿ. ಇನ್ನು ಇಲ್ಲಿ ನೋಡ್ತಿದ್ರಲ್ವ, ಇದು ಲಾಸ್ಟ್ ಟೈಮ್ ಗಣೇಶ ಚತುರ್ಥಿ ಆಗಿರುತ್ತೆ ನಮ್ಮ ಅಪ್ಪನ ಮನೆಯಲ್ಲಿ ಮಾಡಿರುವಂಥದ್ದು. ಹಾಗೆ ಇಲ್ಲಿ ನನ್ನ ಹಸ್ಬೆಂಡ್ ಕೂಡ ಇದ್ದಾರೆ. ಅವರೇ ನನ್ನ ಅಣ್ಣ ಮತ್ತು ಹಸ್ಬೆಂಡ್ ಬಂದುಬಿಟ್ಟು ಗಣೇಶನ ತಗೊಬಂದಿದ್ದು. ಇಲ್ಲಿ ಇದು ನೆಕ್ಸ್ಟ್ ಡೇ, ಗಣೇಶ ಚತುರ್ಥಿಯ ನೆಕ್ಸ್ಟ್ ಡೇ ವಿಸರ್ಜನೆ ಮಾಡ್ತಿರುವಂಥದ್ದು. ಹಾಗೆ ನಾವು ಬಾವಿ ಹತ್ರನೇ ಬಿಡ್ತಾ ಇದ್ವಿ. ಇನ್ನು 15 ಗಣಪತಿನ ಮೆರವಣಿಗೆ ತಗೊಂಡು ಹೋಗ್ತಾರೆ. ಬಟ್ ನಾವು ಮುಂಚಿಂದಲೂ ಬಾವಿ ಹತ್ರನೇ ಬಿಡ್ತಾ ಇದ್ದಿದ್ದು. ಅಂದರೆ 4:30 ಅಷ್ಟೊತ್ತಿಗೆ ಮೆರವಣಿಗೆ ತಗೊಂಡೋದ್ರೆ ನಾವೊಂದು 3:30 ಅಷ್ಟೊತ್ತಿಗೆ ಗಣಪತಿಯನ್ನು ಬಾವಿಗೆ ಬಿಡ್ತೀವಿ. ಬಟ್ ಈ ಕಲರೆಲ್ಲ ಹಾಕಿರುವಂತಹ ಗಣೇಶನ ಬಾವಿಗೆ ಬಿಡಬಾರ್ದು ಅಂತ ಹೇಳ್ತಾರೆ. ಬಟ್ ಆವಾಗಿನ ಪರಿಸ್ಥಿತಿಯಲ್ಲಿ ಮೆರವಣಿಗೆ ತಗೊಂಡು ಹೋಗೋದಕ್ಕೆ ಕಷ್ಟ ಆಗ್ತಾ ಇತ್ತು ಅಂತ ಹೇಳಿ ಅಲ್ಲೇ ಬಿಡ್ತಾ ಇದ್ವಿ. ಬಟ್ ಯೂಶ್ವಲ್ ಆಗಿ ಗಣಪತಿಯನ್ನು, ಅಂದರೆ ಕಲರ್ ಹಾಕಿರುವಂತಹ ಗಣಪತಿಯನ್ನು ಬಾವಿಗೆ ಬಿಡಬಾರ್ದು. ಹಾಗೆ ಇಲ್ಲಿ ವಿಸರ್ಜನೆ ಟೈಮಲ್ಲಿ ಒಂದು ಸ್ವಲ್ಪ ಪೂಜೆ ಮಾಡಿ, ಹಾಗೆ ಗಣಪತಿಗೆ ಹಾಕಿರುವಂತಹ ಬೆಳ್ಳಿ ಸಾಮಾನಾಗಿರ್ಬೋದು ಅದನ್ನೆಲ್ಲವನ್ನು ಕೂಡ ತೆಗೆದಿಟ್ಟು, ಸ್ವಲ್ಪ ಹೂವನ್ನೆಲ್ಲ ತೆಗೆದಿಟ್ಟು ಗಣಪತಿನ ವಿಸರ್ಜನೆ ಮಾಡುವಂತಹದ್ದು. ನಾವು 2 ದಿವಸ ಏನು ಪೂಜೆ ಮಾಡಿರ್ತೀವಲ್ವ, ನೆಕ್ಸ್ಟ್ ಡೇ ವಿಸರ್ಜನೆ ಮಾಡುವಂತಹ ದಿನದಲ್ಲಿ ಎಷ್ಟು ಬೇಜಾರಾಗಿರುತ್ತೆ ಅಂತ ಹೇಳಿದ್ರೆ ತುಂಬಾ ಬೇಜಾರಾಗುತ್ತೆ ಆಯಿತಾ. ಅಷ್ಟೊಂದು ಪ್ರೀತಿಯಿಂದ ನಾವು ಗಣೇಶನನ್ನು ಪೂಜೆ ಮಾಡಿರ್ತೀವಿ, ಹಾಗೆ ಭಕ್ತಿಯಿಂದ. ಬಟ್ ನೆಕ್ಸ್ಟ್ ಡೇ ವಿಸರ್ಜನೆ ಮಾಡಬೇಕು, ದೇವರು ನಮ್ಮ ಮನೆಯಿಂದ ಹೋಗ್ತಾ ಇದ್ದಾರೆ ಅಂತ ಏನೋ ಒಂದು ಫೀಲಿಂಗ್ ಆಯಿತಾ, ಕಣ್ಣಲ್ಲಿ ನೀರು ತುಂಬಿರುತ್ತೆ ಏನು ಗಣೇಶನನ್ನು ವಿಸರ್ಜನೆ ಮಾಡುವಂಥ ಟೈಮಲ್ಲಿ. ಸೊ ಇವಾಗ ಎಲ್ಲ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಹಾಗೆ ಸ್ವಲ್ಪ ಕಬ್ಬು ಹಾಗೆ ಒಂದು ಸ್ವಲ್ಪ ಉದ್ಲೆಲ್ಲ ಹಾಕಿಬಿಟ್ಟು ಆ ಥರ ಎಲ್ಲ ಮಾಡಿಬಿಟ್ಟು ಗಣೇಶನನ್ನು ವಿಸರ್ಜನೆ ಮಾಡುವಂಥದ್ದು. ನನ್ನ ಅಪ್ಪನಿಗೆ ಗಣೇಶನನ್ನು ಬಿಡೋದಕ್ಕೆಲ್ಲ ಕಷ್ಟ ಆಗ್ತಿದೆ. ಮುಂಚೆ ಎಲ್ಲ ಅವರೇ ತಲೆಯಲ್ಲಿ ಹೊತ್ಕೊಂಡು ಬರ್ತಾಯಿದ್ರು. ಬಟ್ ಇವಾಗ ಏಜ್ ಆಗಿದೆ ಅಲ್ವಾ, ಹಾಗಾಗಿ ಅದೆಲ್ಲ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಹಾಗಾಗಿ ನನ್ನ ಚಿಕ್ಕಪ್ಪನ ಮಗ ಅಣ್ಣ ಹಾಗೆ ನಮ್ಮ ಹಸ್ಬೆಂಡ್ ಇದ್ದರು ಅಂತ ಹೇಳಿಬಿಟ್ಟು ಅವರಿಬ್ಬರು ಗಣಪತಿನ ಇಲ್ಲಿ ತಗೊಬಂದರು. ಹಾಗೆ ಅವರೇ ಇಬ್ಬರು ಬಿಡ್ತಾ ಇದ್ದಾರೆ. ಹಾಗೆ ಇವಾಗ ಸ್ವಲ್ಪ ಬೆಳ್ಳಿ ಸಾಮಾನೆಲ್ಲ ತಗೊಂಡು, ಅಂದರೆ ಬೆಳ್ಳಿ ಸಾಮಾನಿದೆ ಅಲ್ವಾ, ಅದನ್ನೆಲ್ಲ ತೆಗೆದಿಟ್ಟು ಆನಂತರ ವಿಸರ್ಜನೆ ಮಾಡುವಂಥದ್ದು.
ಈ ಥರ ನಾವು ನಮ್ಮ ಏನು ಪೇಟೆಯಲ್ಲಿ ಗಣೇಶ ಚತುರ್ಥಿನ ಆಚರಿಸ್ತೀವಿ. ತುಂಬ ಸ್ಪೆಷಲ್, ಹಾಗೆ ಒಂದು ಯಾವತ್ತಿಗೂ ಒಂದು ನಮ್ಮ ಮನಸ್ಸಲ್ಲಿ ನೆನಪುಳಿಯುವಂಥ ಹಬ್ಬ ಅಂತಲೇ ಹೇಳ್ಬೋದು. ಇವಾಗ ಇಲ್ಲಿ ನೋಡ್ತಿದ್ದೀರಲ್ವ, ಈ ಥರ ಎಲ್ಲ ಬೆಳ್ಳಿ ಸಾಮಾನೆಲ್ಲ ತೆಗೆದ್ಬಿಟ್ಟು ಗಣೇಶನನ್ನು ವಿಸರ್ಜನೆ ಮಾಡುವಂಥದ್ದು. ಹಾಗೆ ಒಂದು ಸೈಡಲ್ಲಿ ಒಬ್ಬರು ಏನು ಇದು ಕೊಡಪಾನನ ಹಾಕಿರ್ತಾರೆ, ಯಾಕಂದರೆ ಗಣೇಶ ಹಾಕಿದ ತಕ್ಷಣ ನೀರನ್ನು ತೆಗಿಬೇಕು ಅಂತ ಹೇಳ್ಬಿಟ್ಟು.
ಇವತ್ತಿನ ಒಂದು ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.